ಸರ್, ಸ್ವಲ್ಪ ರಿಪೋರ್ಟರ್ ಕಡೆ ಕ್ರಾಸ್ ಹಾಕೊಂಡ್ರಿ. ಸ್ವಲ್ಪ ರಿಪೋರ್ಟರ್ ಕಡೆ ಕ್ರಾಸ್ ಹಾಕೊಂಡ್ರಿ.
ಹೌದು, ಅವ್ರು ಏನ್ ಕೇಳಕತ್ತಾರ ಅದಕ್ಕೆ ಕ್ರಾಸ್ ಆಗತ್ತೆ ನಾನು.
ಅಲ್ಲ, ಅವ್ರನ್ನ ಮುಂದಕ್ಕೆ ಕರೀರಿ ಸ್ವಲ್ಪ, ಮುಂದಕ್ಕೆ ಕರೀರಿ ಅವ್ರನ್ನ, ಮುಂದಕ್ಕೆ ಕರೀರಿ ಅಥವಾ ನೀವು ಅವ್ರ ಮುಂದಕ್ಕೆ ಹೋಗಿ. ಇಲ್ಲ, ಹಿಡ್ಕೊಳಕ್ ತ್ರಾಸ ಆಗುತ್ತೆ.
ಅದಕ್ಕೆ ಇನ್ನೊಮ್ಮೆ ಕೇಳ್ರಿ ಅಂದ.
ಅಲ್ಲಿ ನಿಮ್ಗೆ ಹಿಡ್ಕೊಳಕ್ ತ್ರಾಸ ಆಗುತ್ತೆ ಅಂತ. ಅಲ್ಲ, ಅಲ್ಲಿ ಕೆಳಗಡೆ ಕುಂದ್ರಿ ಸರ್. ಸರ್, ರಿಪೋರ್ಟರ್ ನೋಡಿ ಮಾತಾಡ್ರಿ sir. Sir sir, okay sir. ಅದು ಲೋಗೋ ಸ್ವಲ್ಪ ಸೆಂಟರ್ ಮಾಡಿ. ಓಕೆ.
ವಿಧಾನಸಭೆ ಚುನಾವಣೆಯಲ್ಲಿ ಗದಗ ಮತಕ್ಷೇತ್ರದಿಂದ ಸ್ಪರ್ಧೆ ಮಾಡುವ ನಾನು ಗದಗ ಮತದಾರರು ನನಗೆ ಆಶೀರ್ವದಿಸ್ತಾರೆ. ಅವರು ದಿನನಿತ್ಯ ನನಗೆ ನೀಡ್ತಕ್ಕಂಥ ಸ್ಪಂದನೆ, ಅವರ ಸಂಪರ್ಕ, ಅದೆಲ್ಲದರಿಂದ ನನಗೆ ಆತ್ಮವಿಶ್ವಾಸ ಇದೆ. ಪ್ರಚಂಡ ಬಹುಮತದಿಂದ ನಮ್ಮ ಗದಗಿನ ಪ್ರಜ್ಞಾವಂತ ಮತದಾರ ಬಾಂಧವರು ನನ್ನನ್ನು ವಿಧಾನಸಭೆಗೆ ಅವರ ಪ್ರತಿನಿಧಿಯಾಗಿ ಕಳಿಸ್ತಾರೆ. ಈ ಚುನಾವಣೆ ಮೂಲಕ ಶಾಸಕನಾಗಿ ನಾನು ವಿಧಾನಸೌಧ ಪ್ರವೇಶ ಮಾಡಿದ ಮೇಲೆ ತಾವು ಅಪೇಕ್ಷೆ ಪಟ್ಟ ಹಾಗೆ, ತಾವು ಕೇಳುವ ಹಾಗೆ ನಾನು ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿ ಅಲ್ಲ. ನಮ್ಮ ಪಕ್ಷದಲ್ಲಿ ಶಾಸಕಾಂಗ ಪಕ್ಷದ ನಾಯಕರಿದ್ದವರು, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಿದ್ದವರು, ಹಿರಿತನದಿಂದ ಕಾಂಗ್ರೆಸ್ನಲ್ಲಿ ಕೇಂದ್ರ ಸರ್ಕಾರದ ಬೇರೆ ಬೇರೆ ಅಧಿಕಾರ ಸ್ಥಾನದಲ್ಲಿರೋರು, ಕೇಂದ್ರದ ಮಂತ್ರಿಮಂಡಲದಲ್ಲಿರೋರು, ನನಗಿಂತ ಹಿರಿಯರು ಬಹಳಷ್ಟು ಜನ ಇದ್ದಾರೆ. ಆ ಕಾರಣ ನಾನು ಮುಖ್ಯಮಂತ್ರಿ ಆಗಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಅಪೇಕ್ಷೆ ಪಟ್ಟಿಲ್ಲ, ಆಕಾಂಕ್ಷೆ ಅಲ್ಲ.
ಕಳೆದ ಬಾರಿ ಕೂಡ ತಾವು ಕೂಡ ಹೇಳಿದ್ರು ನಾನೊಬ್ಬ CM ಆಗಬೇಕು ಅಂತ ಹೇಳಿ.
ಇಲ್ಲ, ನಾನು ಯಾವಾಗೂ ಹೇಳಿಲ್ಲ, ನಾನು ಯಾವಾಗೂ ಹೇಳಿಲ್ಲ.
ಈ ಬಾರಿ ಯಾಕೆ ಅದರಿಂದ ಯಾಕೆ ಈ ಬಾರಿ ಹಿಂದೆ ಸರಿಸಿ?
ನನ್ನ ಸ್ನೇಹಿತರು, ನನ್ನ ಅಭಿಮಾನಿಗಳು, ಉತ್ತರ ಕರ್ನಾಟಕದ ಬಹುದೊಡ್ಡ ಕಾಂಗ್ರೆಸ್ ಕಾರ್ಯಕರ್ತರ ಪಡೆ ಆ ರೀತಿ ಅಪೇಕ್ಷೆ ಮಾಡ್ತಾ ಇರ್ತದೆ ಹೊರತು ನಾನು ಆಕಾಂಕ್ಷಿ ಅಂತ ಆವಾಗೂ ಹೇಳಿಲ್ಲ, ಈಗೂ ಹೇಳೋದು.
ಅಂದ್ರೆ ಕಳೆದ ಬಾರಿ ಆ ಥರ ಏನು ನಿಮ್ಮ ಅಭಿಮಾನಿಗಳಾಗಿರ್ಬೋದು, ನಿಮ್ಮ ಹಿತೈಷಿಗಳು, ಬಟ್ ಈ ಬಾರಿ ಆ ಥರ ಆಕಾಂಕ್ಷೆ ಇಟ್ಕೊಂಡಿಲ್ಲ ತಾವು.
ನನ್ನ ಅಪೇಕ್ಷೆ, ನನ್ನ ಅಭಿಪ್ರಾಯ ನಾ ಹೇಳಿದೆ, ನಾನು ಆಕಾಂಕ್ಷಿ ಅಲ್ಲ.
ಏನಾದ್ರೆ ಕಾಂಗ್ರೆಸ್ ಏನಾದರೂ ಕಾರ್ಯಕ್ರಮ ತಾವು ಈಗಾಗಲೇ CM ಆಕಾಂಕ್ಷಿ ಸ್ಥಾನಕ್ಕೆ ಅಭ್ಯರ್ಥಿ.
ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಕಾಂಗ್ರೆಸ್
ನಮ್ಮ ಕಾಂಗ್ರೆಸ್ನಲ್ಲಿ ಆ ರೀತಿ ಪೈಪೋಟಿ ಮಾಡೋದು ಇಲ್ಲ. ಆಮೇಲೆ ಅದು ಪ್ರಶ್ನೆ ಉದ್ಭವ ಆಗಲ್ಲ. ನಾನು ಆಕಾಂಕ್ಷಿನೇ ಅಲ್ಲ ಅಂದ್ರೆ ಆ ಪೈಪೋಟಿಯನ್ನು ಮಾಡುವ ಪ್ರಶ್ನೆ ಇಲ್ಲಿ ಉದ್ಭವ.
ಈಗಾಗಲೇ ನಿಮ್ಮಲ್ಲಿ ಎರಡು ಗುಂಪುಗಳಿದ್ದಾವೆ ಕಾಂಗ್ರೆಸ್ಸಲ್ಲಿ, ವಲಸಿಗರು, ಮೂಲಕ ಭಿಕ್ಷುಕರು.
ನಮ್ಮ ಕಾಂಗ್ರೆಸ್ನಲ್ಲಿ 2 ಗುಂಪು ಇಲ್ಲ, 3 ಗುಂಪು ಇಲ್ಲ, ಒಂದೇ ಗುಂಪು, ಸೋನಿಯಾ ಗಾಂಧಿ ಗುಂಪು.
ಅಲ್ಲ, ಈಗಾದರೂ ಕೂಡ ಅಲ್ಲಿ ಮೇಲೆ ನಿಮ್ಮ ನಾಯಕರಲ್ಲಿ CM ಸ್ಥಾನಕ್ಕೆ ಪೈಪೋಟಿ ಇದೆ.
ಕಾಂಗ್ರೆಸ್ ಪಕ್ಷ ಬಹುಮತ ಬಂದಾಗ ಸ್ಪರ್ಧೆ ಇರ್ಬೋದು, ಪೈಪೋಟಿಗಳಿರ್ಬೋದು, ಆಕಾಂಕ್ಷೆ ಇದ್ದವರು ಇರ್ಬೋದು. ಆದರೆ ನಮ್ಮ ಪಕ್ಷ ಯಾವಾಗಲೂ ನಮ್ಮ ಹೈಕಮಾಂಡ್ದವ್ರು ಏನು ನಿರ್ಣಯ ಮಾಡ್ತಾರೆ ಅದರ ತಕ್ಕಾಗೆ ಹೋಗುವಂಥ ಒಂದು ಪದ್ಧತಿ, ಆರೋಗ್ಯಕರವಾಗಿರ್ತಕ್ಕಂಥ ಪದ್ಧತಿ ಇದೆ. ಆ ಪದ್ಧತಿಯಲ್ಲಿ ನಾವು ಹೋಗ್ತೇವೆ. ನಮಸ್ಕಾರ.
ಸರ್ ಸರ್ ಒಂದು ನಿಮಿಷ, ಸುವರ್ಣದವ್ರಿಗೆ ಹೋಗ್ಬೇಕು. ನಮ್ದಾಯ್ತು, ಅವ್ರದ್ದಾಯ್ತು, ಈಗ ಅವ್ರು.
ಅಂದರೆ ಮಾಡಿಫೈಡ್ ಪ್ರಶ್ನೆ ಬರ್ತದೆ.
ಹಿಂಗೇನಿಲ್ಲ ಸರ್, ಅದಕ್ಕೆ ಅವ್ರಿಗೆ ಫ್ರೀಡಮ್ ಇದೆ ಸರ್. ಸೇಮ್ ಸೇಮ್ ಅಲ್ಲಿಂದ
ಏನಾಗುತ್ತೆ ಅಂದ್ರೆ, ನನಗೆ ನೀವು ಏನು ಅನ್ಯಾಯ ಮಾಡ್ತೀರಿ ಅಂದ್ರೆ, ಇದನ್ನೇನೈತಲ್ಲ ಇದನ್ನ ಹೊಡಿತೀರಿ ಹೊಡಿತೀರಿ, ನಾವೇನೋ ಉಳ್ಕಿದ್ದು ನೀರಾವರಿ ಹೇಳಿದ್ವಿ, ಗದಗ ಕುಡಿತ ನೀರು ಹೇಳಿದ್ವಿ, ಗದಗ ಮನೆ ಹೇಳಿದ್ವಿ, ಅವ್ಯಾವು ಎಲ್ಲ ಗೌಣ ಆಗ್ಬಿಡ್ತಾವೆ.
ಅವು ನಿಮ್ಮ ಅದು ಕಾರ್ಯಕ್ರಮಗಳೇ ಬಂದ್ಬಿಟ್ಟವು ಸರ್.
ಅಲ್ಲ, ಅದು ಜನರಿಗೆ ಹೇಳ್ಬೇಕಂತ ನಾವು ಅಂತೇವೆ. ನೀವು ಯಾಕಂದ್ರೆ ನೋಡಿರ್ಬೇಕಲ್ಲ, ನಾಳೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾನು ನಾಮಪತ್ರ ಸಲ್ಲಿಸ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷ ಇತ್ತೀಚೆಗೆ ಗದಗ ಮತಕ್ಷೇತ್ರದಲ್ಲಿ ನಾಯಕರುಗಳೆಲ್ಲ ಜೊತೆಗೂಡಿಕೊಂಡು ನಾವು ಮಾಡಿರ್ತಕ್ಕಂಥ ಕೆಲಸ ಜನರ ಆಕರ್ಷಣೆಯನ್ನು ಸಾಕಷ್ಟು ಸೆಳೆದಿದೆ. ಜನ ಅವರ ಸ್ಪಂದನೆಯ ಮೂಲಕ ನಮಗೆ ಆಶೀರ್ವಾದದ ವಿಶ್ವಾಸವನ್ನು ವ್ಯಕ್ತ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಗದಗಿನಲ್ಲಿ ಪ್ರಚಂಡ ಬಹುಮತದಿಂದ ಗೆಲ್ತದೆ. ಗದಗ ಜಿಲ್ಲೆಯಲ್ಲಿ ನಮ್ಮ ಎಲ್ಲ 4 ಸ್ಥಾನಗಳನ್ನು ನಾವು ಗೆಲ್ತೇವೆ. ಉತ್ತರ ಕರ್ನಾಟಕದಲ್ಲಿ ಕನಿಷ್ಠ 40 ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ತದೆ. ಕಾಂಗ್ರೆಸ್ಸು ರಾಜ್ಯದಲ್ಲಿ ಬಹುಮತ ಪಡೆದುಕೊಳ್ತದೆ ಅನ್ನುವ ಸಂಪೂರ್ಣ ವಿಶ್ವಾಸ ನಮ್ಮದಾಗಿದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ, ಬಹುಮತ ಪಡೆದಂಥ ಸಂದರ್ಭದಲ್ಲಿ ಸಹಜವಾಗಿ ತಾವು ಕೇಳುವ ಹಾಗೆ ನಾನು ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿ ಅಲ್ಲ.
ನಮ್ಮ ಪಕ್ಷದಲ್ಲಿ ಶಾಸಕಾಂಗ ಪಕ್ಷದ ನಾಯಕರಿದ್ದವರು, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿದ್ದವರು, ಹಿರಿತನದಲ್ಲಿ ಭಾಳ ಎತ್ತರ ಸ್ಥಾನದಲ್ಲಿದ್ದು ಕೇಂದ್ರದಲ್ಲಿ ಮಂತ್ರಿಗಳಿದ್ದವರು ಅಥವಾ ಬೇರೆ ಬೇರೆ ಸ್ಥಾನಮಾನಗಳಲ್ಲಿರೋರು, ಅವ್ರಿಗೆ ಆ ಸ್ಥಾನಕ್ಕೆ ಬರುವ ಎಲ್ಲ ಅರ್ಹತೆ ಹಾಗೂ ಆ ರೀತಿಯಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಿರ್ತೀವಿ. ಸಹಜವಾಗಿ ಸ್ಪರ್ಧೆಗಳು ಇರ್ಬೋದು, ಆದರೆ ಯಾವುದೇ ಇದ್ರೂ ಸಹಿತ ಅದೆಲ್ಲ ಆರೋಗ್ಯಕರವಾಗಿದ್ದು ನಮ್ಮ ವರಿಷ್ಠರ ಮಾತಿಗೆ ಗೌರವಿಸುವ ಪದ್ಧತಿ ಇಟ್ಕೊಂಡವರು ಕರ್ನಾಟಕದವರು, ನಾವು ಕರ್ನಾಟಕ ಕಾಂಗ್ರೆಸ್ನವರು. ಆ ಕಾರಣಕ್ಕೆ ನಮ್ಮಲ್ಲಿ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ವಾತಾವರಣ ಬಹುಮತ ಪಡೆದ ನಂತರವೂ ಇರ್ತದೆ ಅನ್ನುವಂಥ ಸ್ಪಷ್ಟ ಅಭಿಮತ ನನ್ನ.
ಕಾಂಗ್ರೆಸ್ ಗುಂಪು.
ಕಾಂಗ್ರೆಸ್ನಲ್ಲಿ ಗುಂಪುಗಾರಿಕೆ ಇದೆ, ಈ ವ್ಯಕ್ತಿ ಆ ವ್ಯಕ್ತಿ ಮತ್ತೊಂದು ವ್ಯಕ್ತಿ ಹೆಸರು ಹೇಳ್ತೀರಿ, ಇದೆಲ್ಲ ಮಾಧ್ಯಮದ ಸೃಷ್ಟಿ. ಗುಂಪುಗಾರಿಕೆ ಏನೂ ಇಲ್ಲ. ನಮ್ಮಲ್ಲಿ ಒಂದೇ ಒಂದು ಗುಂಪು, ಸೋನಿಯಾ ಗಾಂಧಿ ಗುಂಪು. ಕಾಂಗ್ರೆಸ್ ಪಕ್ಷದ ನಾಯಕಿ ಸೋನಿಯಾ ಗಾಂಧಿ ಅವರು ಏನು ಹೇಳ್ತಾರೆ ಅದಕ್ಕೆ ತಕ್ಕದಾಗಿ ನಮ್ಮ ಕಾಂಗ್ರೆಸ್ ನಾಯಕರುಗಳೆಲ್ಲ ನಾವು.